ಸಮಸ್ಯೆಗಳ ಸುಳಿವಿನಲ್ಲಿ ಮುಂಡರಗಿ ಬಸ್ ನಿಲ್ದಾಣ: ಅಧಿಕಾರಿಗಳೇ ನಿಮ್ಮ ಮೌನಕ್ಕೆ ಕೊನೆಯೆಂದು? ಬಸ್ ಸ್ಟ್ಯಾಂಡ್ ಅಲ್ಲ ಇದು ಕಳ್ಳರ ಅಡ್ಡ. ಸಿಸಿಟಿವಿ ಇಲ್ಲ, ಸೆಕ್ಯೂರಿಟಿ ಮೊದಲೇ ಇಲ್ಲ. ರೈತನ 50 ಸಾವಿರ ಹಣ ಲೂಟಿ: ಅಕ್ಷರಶಃ ನರಕವಾದ 5 ಎಕರೆಯ ಬೃಹತ್ ನಿಲ್ದಾಣ. ಶೌಚಾಲಯವಿಲ್ಲದೆ ಮಹಿಳೆಯರ ಪರದಾಟ: ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ವಿಶ್ವನಾಥ್ ತಾಮ್ರಗುಂಡಿ. ಮುಂಡರಗಿ ಬಸ್ ನಿಲ್ದಾಣ ಅಂದರೆ ಅದು ಬರೀ ಪ್ರಯಾಣಿಕರು ಬಂದು ಹೋಗುವ ಜಾಗವಲ್ಲ, ಅದು ಈಗ ಕಳ್ಳರ ಪಾಲಿನ ಕಾಮಧೇನುವಾಗಿದೆ. 5 ಎಕರೆ ವಿಸ್ತೀರ್ಣದಲ್ಲಿರೋ ಈ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ನೆಮ್ಮದಿ ಇಲ್ಲ, ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಬಡ ರೈತನ ಜೇಬಿಗೆ ಕತ್ತರಿ ಬಿದ್ದರೂ ಅಧಿಕಾರಿಗಳು ಮಾತ್ರ ಕುಂಭಕರ್ಣನಂತೆ ನಿದ್ದೆಯಲ್ಲಿದ್ದಾರೆ. ಏನಿದು ಮುಂಡರಗಿ ಬಸ್ ನಿಲ್ದಾಣದ ಕರಾಳ ಮುಖ? ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಈ ಬಸ್ ನಿಲ್ದಾಣಕ್ಕೆ ಬರುವಂತಹ ಪ್ರಯಾಣಿಕರೇ ಎಚ್ಚರ. ಇಲ್ಲಿ ಬಸ್ಸು ಬರುವುದಕ್ಕಿಂತ ಮುಂಚೆ ಕಳ್ಳರೇ ನಿಮ್ಮ ಮೇಲೆ ಕಣ್ಣನ್ನ ಇಟ್ಟಿರುತ್ತಾರೆ. ಹೌದು, ಕಳೆದ ಗುರುವಾರ ಎಕ್ಲಾಸಪುರ ಗ್ರಾಮದ ಭರಮಪ್ಪ ಕತ್ತಿ ಎಂಬ ರೈತ ಆಸ್ಪತ್ರೆಗೆ ಹೋಗಿ ಬರುವಾಗ ಅವರ ಜೇಬಿನಿಂದ ಬರೋಬ್ಬರಿ 50 ಸಾವಿರ ರೂಪಾಯಿ ಕಳ್ಳತನವಾಗಿದೆ. ಆದರೆ ಕಳ್ಳನನ್ನ ಪತ್ತೆ ಹಚ್ಚಲು ಇಲ್ಲಿ ಸಿಸಿಟಿವಿ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹೆಸರಿಗಷ್ಟೇ ಇಲ್ಲಿ ಸಿಸಿಟಿವಿ. 10 ಪ್ಲಾಟ್ಫಾರ್ಮ್ಗಳಿರೋ ಈ ನಿಲ್ದಾಣದಲ್ಲಿ ಕೆಲವರು ಮೂರ್ನಾಲ್ಕು ಕ್ಯಾಮ್ರಾಗಳಿದೆ. ಅವುಗಳು ಕನೆಕ್ಷನ್ ಇಲ್ಲ, ರೆಕಾರ್ಡಿಂಗ್ ಇಲ್ಲ. ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಲ್ಲದೆ ಮತ್ತೇನು? ಸಾವಿರಾರು ಪ್ರಯಾಣಿಕರು ಬರುವ ಕಡೆ ಒಬ್ಬನೇ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಕಾಣಿಸ್ತಾ ಇಲ್ಲ. ದರ್ಪ ತೋರುವ ಕೆಲವು ಸಿಬ್ಬಂದಿ ಸಾರ್ವಜನಿಕರ ಮೇಲೆ ಏರುಧ್ವನಿಯಲ್ಲಿ ವರ್ತಿಸುತ್ತಿರುವುದು ಇಲ್ಲಿ ಸಾಮಾನ್ಯವಾಗಿದೆ. ಇನ್ನು ಇಲ್ಲಿನ ಶೌಚಾಲಯಗಳು ದುರ್ನಾತದ ಕೂಡ ಇದೆ. ಮಹಿಳೆಯರಿಗೆ ಪ್ರತ್ಯೇಕವಾದಂಥ ವಿಶ್ರಾಂತಿ ಕೊಠಡಿ ಕೂಡ ಇಲ್ಲ. ಇದ್ದರೂ ಅದು ಯಂತ್ರಗಳ ಗೋಡನ್ನಾಗಿದೆ. ಶುಚಿತ್ವವಿಲ್ಲದ ಕಾರಣ ಸ್ತ್ರೀಯರು ಮುಜುಗರಕ್ಕೊಳಗಾಗಿ ಬಯಲಲ್ಲೇ ಶೌಚಾಲಯಕ್ಕೆ ಹೋಗುವಂತಾಗಿದೆ. ಶಕ್ತಿ ಯೋಜನೆಯಿಂದ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ ನಿಜ, ಆದರೆ ಅವರಿಗೆ ರಕ್ಷಣೆ ಮತ್ತು ಕನಿಷ್ಠ ಸೌಲಭ್ಯವನ್ನು ಕೊಡುವಲ್ಲಿ ಸಾರಿಗೆ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಈ ನಿಲ್ದಾಣದಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿಯನ್ನ ಚುಡಾಯಿಸುವಂತಹ ಪ್ರಸಂಗಗಳು ಹಾಗೂ ಕಳವು ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಈ ಬಗ್ಗೆ ಪೊಲೀಸ್ ಇಲಾಖೆಯಿಂದ ಸಿಸಿಟಿವಿಯಲ್ಲಿ ಸಕ್ರಿಯಗೊಳಿಸುವಂತೆ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೆ ಹಲವು ಬಾರಿ ಪತ್ರವನ್ನು ಬರೆದರೂ ಅಧಿಕಾರಿಗಳ ಚರ್ಮ ಮಾತ್ರ ದಪ್ಪವಾದಂತಿದೆ.
ನಮ್ಮ Rashtra Kranti News ಮಾಧ್ಯಮದ ಮೂಲಕ ಮಾತನಾಡಿದ ವಿಶ್ವನಾಥ್ ತಾಮ್ರಗುಂಡಿ, ಪೊಲೀಸ್ ಇಲಾಖೆ ಮತ್ತು ಪತ್ರವನ್ನು ಬರೆದರೂ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಬುದ್ಧಿ ಬಂದಿಲ್ಲ. ಇಲ್ಲಿನ ಸಮಸ್ಯೆ ಶೀಘ್ರವೇ ಪರಿಹರಿಸದಿದ್ದರೆ ಉಗ್ರ ಹೋರಾಟ ಕೈಗೊಳ್ಳುವುದು ಖಚಿತ. ಬಡವರ ಹಣ ಲೂಟಿಯಾಗ್ತಿದೆ, ಮಹಿಳೆಯರ ಗೌರವಕ್ಕೆ ಧಕ್ಕೆಯಾಗ್ತಿದೆ. ಇಷ್ಟಾದರೂ ಮುಂಡರಗಿ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರು ಎಚ್ಚೆತ್ತುಕೊಳ್ಳದಿದ್ದರೆ ಸಾರ್ವಜನಿಕರು ಬೀದಿಗಿಳಿಯುವುದು ಖಚಿತವಾಗಿದೆ.
ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷ ವಿಶ್ವನಾಥ್ ವಿ ತಾಮ್ರಗುಂಡಿ ಅಂತೇಳಿ. ಈ ಹಿಂದೆ ನಾವು ಹಲವಾರು ಬಾರಿ KSRTC depot ಮ್ಯಾನೇಜರ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೈತೆ. ಏನಂತ ಸಲ್ಲಿಸಿದ್ವಿ? ಇಲ್ಲಿ ಅವ್ಯವಸ್ಥೆ ಆಗರ ಐತಿ ನಿಮ್ಮ ಬಸ್ ಸ್ಟ್ಯಾಂಡ್ ಒಳಗೆ, ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, CC ಕ್ಯಾಮ್ರಾಗಳಿಲ್ಲ, ಕ್ಯಾಮ್ರಾ ಇದ್ರೆ ಅಲ್ಲಿ ಸಿಸ್ಟಮ್ ಸರಿ ಇಲ್ಲ, ಯಾವುದು ರೆಕಾರ್ಡ್ ಆಗಂಗಿಲ್ಲ, ಆ ನಂತರ ಲೈಟಿನ ವ್ಯವಸ್ಥೆ ಇಲ್ಲ, ಮೂಲತಃ ಲೈಟಿನ ವ್ಯವಸ್ಥೆ ಇಲ್ಲ, ಆ ನಂತರ ಸ್ವಚ್ಛತೆ ಇಲ್ಲ. ಇದನ್ನು ಹೇಳ್ಕೊಂತ ಅನೇಕ ರೀತಿ ಸಮಸ್ಯೆಗಳ ಸರಮಾಲೆ ನಮ್ಮ ಮುಂಡರಗಿ KSRTC ಡಿಪೋದ ಉಪವಿಭಾಗದ ಬಸ್ ಸ್ಟ್ಯಾಂಡ್ ಒಳಗೆ ಐತಿ. ಪ್ರೆಸೆಂಟ್ ಏನಾಗೈತೆ ಅಂತ ವಿಷಯ, ಯಕ್ಲಾಸ್ಪುರ ಗ್ರಾಮದ ಭರ್ತಿ ಅಂತ ವ್ಯಕ್ತಿ ರೈತ ಆತ ಭರಮಪ್ಪ ಕತ್ತಿ ಅಂತೇಳಿ ಪೀಕನ್ನು ಫಸಲು ಮಾರಿ ಬಂದು ಆ ರೊಕ್ಕ ತೊಗೊಂಡು ಊರಿಗೆ ಹೋಗ್ಬೇಕಂತ ಸಂದರ್ಭದೊಳಗೆ ಇಲ್ಲಿ ಬಸ್ ಸ್ಟ್ಯಾಂಡ್ 50,000 ರೂಪಾಯಿ ಕಳವಾಗಿದೆ. ಇದಕ್ಕೆ ಮೇಲವಾಗಿ ಜವಾಬ್ದಾರಿ ಯಾರು? ಇದನ್ನು ನೇರವಾಗಿ ನಾವು ಡಿಪೋ ಮ್ಯಾನೇಜರ ಜವಾಬ್ದಾರಿ ಅಂತೇಳಿ ಸ್ಪಷ್ಟವಾಗಿ ನಾವು ಇವತ್ತಿನ ದಿವಸ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿ ವ್ಯವಸ್ಥೆನ ಕಲ್ಪಿಸೋದ ಡಿಪೋ ಮ್ಯಾನೇಜರ್, ಇದರ ಮೇನ್ ಜವಾಬ್ದಾರಿ ಡಿಪೋ ಮ್ಯಾನೇಜರ್ ಐತಿ. ಅದಕ್ಕೆ ಸೂಕ್ತ ಕ್ರಮ ಡಿಪೋ ಮ್ಯಾನೇಜರ್ ಮೇಲೆ ಮೇಲಾಧಿಕಾರಿಗಳು ತಗೋಬೇಕು. ಆನಂತರ ಇನ್ನೊಂದು ವ್ಯವಸ್ಥೆ ಏನೈತಂದ್ರೆ, ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕರು, ಬಸ್ ಸ್ಟ್ಯಾಂಡಿನ ವ್ಯವಸ್ಥಾಪಕರು ಏನಾದಾರಲ್ಲ, ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ಒದಗಿಸಂಗಿಲ್ಲ, ಸರಿಯಾಗಿ ಅವ್ರಿಗೆ ವ್ಯವಸ್ಥೆ ಮಾಡಂಗಿಲ್ಲ ಒಂದನೇದು. ಆನಂತರ ಇಲ್ಲಿ ಏನೈತಿ, 10 ಕೌಂಟ್ರ್ ಅದಾವು, 10 ಪ್ಲಾಟ್ಫಾರ್ಮ್ ಅದಾವು. 10 ಪ್ಲಾಟ್ಫಾರ್ಮಿಗೆ ಒಂದೊಂದು ಪ್ಲಾಟ್ಫಾರ್ಮಿಗೆ ಒಂದೊಂದು CC camera ಅವಶ್ಯವಾಗೈತಿ. ಯಾಕಂತಂದ್ರೆ ಯಾರು ಎಲ್ಲಿ ಹತ್ತಾರ, ಯಾರು ಏನು ಮಾಡ್ತಾರ ಅಂತ ಗೊತ್ತಿಲ್ಲ ಅಂತ ಎಲ್ಲಿ ಬೇಕಾ ಬಿಟ್ಟು ಬಸ್ ತರ್ಬೋದು. ಆಮೇಲೆ ಸ್ವಚ್ಛತೆ ಇಲ್ಲ, ಶೌಚಾಲಯ ಅಂತ ನೋಡಬಾರ್ದು ಅದನ್ನು, ಅಂಥ ವ್ಯವಸ್ಥೆ ಒಳಗೈತಿ. ಕಂಪೌಂಡ್ ಇಲ್ಲಿ ಬಿದ್ದು ಹೋಗೈತಿ. ಇಂಥ ಅವ್ಯವಸ್ಥೆ ನಮ್ಮ ಡಿಪೋ ಮ್ಯಾನೇಜರ್ಗೆ ಯಾಕೆ ಕಾಣುವಲ್ದು? ಯಾಕೆ ಮೌನವಾಗಿ ಕುಂತಾರ? ಏನಾರ ಇವ್ರಿಗೆ ದುಡ್ಡಿನ ಕೊರತೆ ಐತೋ ಹೆಂಗೋ? ವ್ಯವಸ್ಥೆ ಅಂತೂ ಅದನ್ನ ಹೇಳಬಾರ್ದು. ಯಾಕಂದ್ರೆ 4-5 ಸಲ ನಾವು ಮನವಿ ಕೊಟ್ಟಿವಿ ಅವ್ರಿಗೆ, 4-5 ಸಲ ಬೈಕ್ ಕಳುವಾದು, ಸೈಕಲ್ ಕಳುವಾದು. ಈ ಹಿಂದೆ 1 ಲಕ್ಷ ರೂಪಾಯಿ ಒಬ್ಬ ರೈತ ಕಳ್ಕೊಂಡು ಹೋದ. ಇದಕ್ಕೆ ಜವಾಬ್ದಾರಿ ಯಾರು? ಅದಕ್ಕೆ ಮೂಲತಃವಾಗಿ ಮ್ಯಾನೇಜರ್ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಜೆಂಟ್ ನಮ್ಗೆ ಏನಾಗಬೇಕಾಗೈತಿ, ಒಬ್ಬರು ಸೆಕ್ಯೂರಿಟಿ ಗಾರ್ಡನ್ನು ನೇಮಿಸ್ಬೇಕಾಗೈತಿ. ಈ ಎಲ್ಲ ವ್ಯವಸ್ಥೆಯನ್ನು ನೀವು ಆದಷ್ಟು ಬೇಗ ಒಂದು ವಾರ 10 ದಿವಸದೊಳಗೆ ಇದನ್ನ ಕ್ಲಿಯರ್ ಮಾಡಲಿಲ್ಲ ಅಂತಂದ್ರೆ ನಾವು ಮುಂಬರೋ ದಿನದೊಳಗೆ ಪ್ರತಿಭಟನೆ ಹಮ್ಮಿಕೊಳ್ಳೋದಂತೂ ಗ್ಯಾರಂಟಿ. ಅದಕ್ಕೆ ನಾವು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇಷ್ಟ ಕಳಕಳಿ ಮನವಿ, ಇದನ್ನು ಅತಿ ಶೀಘ್ರವಾಗಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಬಸ್ ನಿಲ್ದಾಣಕ್ಕೆ ಕಾಯಕಲ್ಪವನ್ನು ನೀಡುತ್ತಾರಾ? ಕಾದು ನೋಡಬೇಕಾಗಿದೆ. ಮತ್ತು ನಮ್ಮ ಭೇಟಿ ನಿಮ್ಮ ನಿಮ್ಮ ಮುಂದಿನ ಭಾಗದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Rashtra Kranti News. Mariyappa H, Rashtra Kranti News, Mundaragi.